ನಮಸ್ಕಾರ, ನನ್ನ ಹೆಸರು ಚಿರಲಿಂಗಾಚಾರ್ಯ ಅಂತ ತಿಳಿಸುತ್ತಾ ನಮ್ಮ ಮಕ್ಕಳ ಸಂತಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರಿಗೆ ಈ ಕಾರ್ಯಕ್ರಮವನ್ನು ತಿಳಿಸಿ ಅಂತ ತಿಳಿಸುತ್ತಾ, ಪ್ರತಿಯೊಬ್ಬರು ಜೈ ಕಾಳಿಕಾ ಮಾತೆ ಅಂತ ಕಾಮೆಂಟ್ ಹಾಕಿ ಅಂತ ತಿಳಿಸುತ್ತಾ, ಇವತ್ತು ವಿಡಿಯೋ ಮಾಡುವ ಕಾರಣವೇನಪ್ಪ ಅಂತಂದರೆ, ಯಾರಿಗಾದ್ರೂ ಆರಾಮಿದ್ದಿದ್ದಿಲ್ಲಪ್ಪ, ದವಾಖಾನೆಗೆ ಹೋದ್ರೆ ನಾರ್ಮಲ್ ಬರ್ತಾ ಇದೆ, ಎಷ್ಟು ದವಾಖಾನೆ ತೋರಿಸ್ಕೊಂಡ್ರೆ ಆರಾಮೇ ಆಗ್ತಾ ಇಲ್ಲ, ಮತ್ತು ಅವ್ರು ಯಾವ ರೀತಿ ಟ್ರೀಟ್ಮೆಂಟ್ ತಗೊಂಡ್ರು ಅವ್ರಿಗೆ ಆರಾಮ ಆಗ್ತಾ ಇಲ್ಲ ಅಂತಂದರೆ ನಮ್ಮ ಹತ್ರ ಒಂದು ಯಂತ್ರ ಬರ್ತದೆ. ಆ ಯಂತ್ರ ಕಟ್ಸ್ಕೊಂಬಿಟ್ರೆ ಎಲ್ಲ ರೀತಿಯಲ್ಲೇ ಆರಾಮಾಗುತ್ತದೆ ಅಂತ ತಿಳಿಸುತ್ತಾ, ಇಲ್ಲಿ ನೋಡಿ ನಾವು ಎಲ್ಲ ಥರದ ಬೇರುಗಳನ್ನು ಕಟ್ ಮಾಡಿ ಹಾಕಿರ್ತೀವಿ. ಪ್ರತಿಯೊಂದು ದೆವ್ವ, ಪೀಡೆ, ಪಿಶಾಚಿ, ನವಗ್ರಹ ಶಾಂತಿ, ಶನಿ ಶಾಂತಿ, ಮಂಗಳ ಶಾಂತಿ, ಮತ್ತು ಎಲ್ಲ ರೀತಿಯ ಗ್ರಹಗತಿಗಳು ಕಟ್ ಮಾಡಿದಂಗೆ ನಿಂದ್ರಿಸೋಂಥ ಕೆಲಸಗಳು, ಪ್ರತಿಯೊಂದು ನಿಮ್ಮ ಮೈ ಮ್ಯಾಗ ಬೀಳುವಂಥ ಗ್ರಹ ದೋಷಗಳನ್ನು ಬಂದ್ ಮಾಡುವಂಥ ಕೆಲಸಗಳನ್ನು ಮಾಡಿದರೆ ಮಾತ್ರನೇ ಅವರಿಗೆ ಆರಾಮಾಗುವ ಒಂದು ಕೆಲಸ ಮಾಡ್ತದ. ಅವ್ರಿಗೆ ಮೈ ಕೈ ಬ್ಯಾನೆ ಕಡಿಮೆ ಮಾಡ್ತದ, ಜ್ವರ ನಿಂದ್ರಲಿಲ್ಲ ಅಂದ್ರೆ ಜ್ವರ ನಿಂದಿರುವಂಥ ಕೆಲಸ ಮಾಡ್ತದ. ಮತ್ತು ಪ್ರತಿಯೊಂದು ಅವ್ರಿಗೆ ನಿದ್ದೆ ಬರಲ್ಲ ಅಂದ್ರೆ ನಿದ್ದೆ ಬರಂಗೆ ಮಾಡ್ತದ. ಅವ್ರಿಗೆ ಕೆಟ್ಟ ಕನಸುಗಳು ಬೀಳ್ತಿದ್ವು ಅಂದ್ರೆ ಬೀಳಾರ್ದಂಗೆ ಮಾಡ್ತದ. ಪ್ರತಿಯೊಂದು ಆರಾಮ ಇದ್ದಿದ್ದಿಲ್ಲ ಮನುಷ್ಯಗ ಆರಾಮ ಮಾಡ್ತದ. ಎಲ್ಲ ರೀತಿಯ ಗಿಡ ಮೂಲಿಕೆಗಳನ್ನು ಕಟ್ ಮಾಡ್ಕೊಂಡು ಹಾಕ್ಕೊಂಡು ಬಿಟ್ಟಿದ್ದೀವಿ ಇದ್ರೊಳಗಡೆ. ಈ ಬೇರಿಲ್ಲ ಅಂದರೆ ಕೆಲಸ ಮಾಡಲ್ಲ, ಪ್ರತಿಯೊಂದು ಯಂತ್ರ ಬೇಕು. ಈ ಥರ ಎಲ್ಲ ಒಂದು ದಣುವು, ದೆವ್ವ, ಪೀಡೆ, ಪಿಶಾಚಿ, ನವಗ್ರಹ ಸಕಟ ಸಂಕಟಗಳು ದೂರ ಮಾಡ್ತದ. ಮತ್ತು ಈ ಯಂತ್ರ ಪ್ರತಿಯೊಂದು ಕೆಲಸವನ್ನು ಬಂದ್ ಮಾಡೋಂಥ ಒಂದು, ಪ್ರತಿಯೊಂದು ದಣುವು ದಾಪ್ತಿಗಳನ್ನು ಬಂದ್ ಮಾಡುವಂಥ ಒಂದು ಕೆಲಸ ಮಾಡ್ತದ. ಈ ದೆವ್ವ, ಪೀಡೆ, ಪಿಶಾಚಿ ಇದ್ರೆ ಬಿಡಿಸಿ ಓಡಿಸುವಂಥ ಒಂದು ಕೆಲಸ ಮಾಡ್ತದ. ಪ್ರತಿಯೊಂದು ಕೆಲಸಗಳನ್ನು ಮಾಡುವ ಯಂತ್ರ, ಗ್ರಹಗತಿಗಳು ಪ್ರತಿಯೊಂದು ಇವು ಹೇಳಕ್ ಕುಂತ್ರೆ ಯಾವ ವಿಡಿಯೋನೂ ಸಾಕಾಗಲ್ಲ, ಅಷ್ಟೊಂದು ಕೆಲಸ ಮಾಡ್ತವೆ ಇಷ್ಟು ಯಂತ್ರಗಳು. ಈ ಯಂತ್ರ ಬೇಕು, ಪ್ರತಿಯೊಂದು ಯಂತ್ರಗಳು ಬೇಕು. ಎಲ್ಲೇ ನೀವು ಒಂದು ತಾಯ್ತ ಮಾಡ್ಸಕ್ಕೆ ಹೋದ್ರೆ ಒಂದೇ ಯಂತ್ರ ಬರ್ತಾರೆ, ಒಂದು ಯಂತ್ರ ಇಲ್ಲ ಎರಡು ಯಂತ್ರ ಬರ್ತಾರೆ. ನಾವು ನೋಡ್ರಿ 1 2 3 4 5 6 7 8 9 10 11 12 ಯಂತ್ರ ಬರ್ತೈತಿವಿ. 12 ಯಂತ್ರ ಯಾರು ಬರೆಯಲ್ಲ. ಮತ್ತೆ ಸಕಲ ಎಲ್ಲ ಬೇರುಗಳನ್ನು ಕಟ್ ಮಾಡಿ ಹಾಕ್ಕೊಂಡು, ಯಾಕಂದ್ರೆ ಅವ್ರ ಮೇಗಿರುವಂಥದ್ದೊಂದು ದಣವು ಆಪತ್ತುಗಳು ದೂರ ಆಗ್ಬೇಕಂತ ಇಷ್ಟೊಂದು ಬೇರುಗಳು ಕಟ್ ಮಾಡಿ ಹಾಕಿರ್ತೀವಿ. ಅದಲ್ಲದೆ 48 ನಮಾನಿ ಗಿಡ ಮೂಲಿಕೆಯ ಒಂದು ಭಸ್ಮವನ್ನು ನಾವು ತಯಾರು ಮಾಡೀವಿ. ಒಂದಲ್ಲ ಎರಡಲ್ಲ, 48 ಗಿಡ ಮೂಲಿಕೆಯ ಒಂದು ಭಸ್ಮವನ್ನು ರೆಡಿ ಮಾಡಿದ್ದೀವಿ. ಇದು ಹಾಕಿಬಿಟ್ರೆ ಪ್ರತಿಯೊಂದು ಕೆಲಸ ಅಥವಾ ಒಳ್ಳೆ ಕೆಲಸಗಳು ಅಥವಾ ದಣು ದಾಪ್ತಿಗಳು ಇರ್ತವ, ಮಾಡಿಸಿದ್ದೋತದ, ಮಟ್ಟಿದ್ದೋತದ, ಯಾರಾದ್ರೂ ಮಾಡಿಸಿದ್ರೆ ಕ್ಲಿಯರ್ ಆಗಂತ ಕೆಲಸ ಮಾಡ್ತದ, ಕೆಲಸ ಸಿಗಂತ ಕೆಲಸ ಮಾಡ್ತದ. ಆರ ಮೇಯಗಳು ದಣು ಬಿಟ್ಟು ಹೋತದ, ದೆವ್ವ ಪೀಡೆ ಪಿಚಾಚಿ ಬಿಟ್ಟು ಹೋತದ, ಪ್ರತಿಯೊಂದು ಕೆಲಸ ಮಾಡ್ತದ. 48 ನಮ್ಮನೆ ಗಿಡ ಮೂಲಿಕೆ ಬೇರೆದು ಪ್ರತಿಯೊಂದು ಕೆಲಸ ಮಾಡ್ತದ. ಅದಲ್ಲದೆ ಪಾದರಸ ನೋಡ್ರಿ ಹೆಂಗೈತೆ ನಮ್ಮ ಹತ್ರ ಪಾದರಸ.
ಅಂದ್ರೆ ಪಾರಜ ಅಂತಲೂ ಕರಿತಾರೆ, ಪಾದರಸ ಅಂತಲೂ ಕರಿತಾರೆ ಇದಕ್ಕೆ. ಈ ಪಾದರಸನ ಅದ್ರೊಳಗಡೆ ಹಾಕ್ತೀವಿ. ಈ ಪಾದರಸ ಹಾಕಿದ್ರು ಸಕಲ ಎಲ್ಲ ಕಾರ್ಯಗಳನ್ನು ಮಾಡ್ತದ, ಪ್ರತಿಯೊಂದು ಕೆಲಸ ಮಾಡಿ ಕೊಡ್ತದ. ಮತ್ತು ದಣವು ದಾಪ್ಟಿಗಳು ಬರ್ತದ, ಪೀಡೆ ಪಿಚಾಚಿ ಬಿಡ್ತದ. ಈ ಪಾದರಸನು ನಾವು ಕಂಪಲ್ಸರಿ ಆ ತಾಯ್ತದೊಳಗಡೆ ಹಾಕ್ತೀವಿ. ನೋಡಿ ಹೇಗಿದೆ ಪಾದರಸ. ಈ ಪಾದರಸನ ಆ ತಾಯ್ತದೊಳಗೆ ಹಾಕಂತ ಒಂದು ಕೆಲಸ ಮಾಡ್ತಿದ್ದೀವಿ ನಾವು. ಅದರಲ್ಲೇ ಸಕಲ 48 ನಮೂನಿ ಗಿಡಮೂಲಿಕೆಯ ಒಂದು ಬೇರನ್ನು ಕುಟ್ಟಿ ಪುಡಿ ಮಾಡ್ಕೊಂಡು ಇಟ್ಕೊಂಡು 48 ನಮೂನಿ ಗಿಡಮೂಲಿಕೆ ಹಾಕ್ತೀವಿ. ಪ್ರತಿ ಒಂದೂ ದಣವು, ದಾಪ್ಟಿ, ದೆವ್ವ, ಪೀಡೆ, ಪಿಚಾಚಿ ಫಸ್ಟ್ ತೋರಿಸಿದ ದವಾಖಾನಿಗೆ ಆರಾಮಾಗಲ್ಲ ಅಂದ್ರೆ ಆರಾಮ ಮಾಡೋಂಥ ಕೆಲಸ. ನೋಡಿ ಎಷ್ಟೊಂದು ಗಿಡಮೂಲಿಕೆಗಳಿವೆ ನಮ್ಮ ಹತ್ರ. ಈ ಗಿಡಮೂಲಿಕೆ ಇಲ್ಲಾಂದ್ರೆ ಯಾವುದು ಆರಾಮಾಗಲ್ಲ, ಯಾವ ಕೆಲಸಗಳನ್ನು ಆಗಲ್ಲ. ಪ್ರತಿಯೊಂದು ಕೆಲಸಕ್ಕೆ ಗಿಡಮೂಲಿಕೆಗಳನ್ನು ಬೇಕು. ಗಿಡಮೂಲಿಕೆ ಇಲ್ಲದೆ ಯಂತ್ರ ಇಲ್ಲ, ಯಂತ್ರ ಇಲ್ಲದೆ ಗಿಡಮೂಲಿಕೆ ಇಲ್ಲ. ಯಂತ್ರ ಬೇಕು, ಗಿಡಮೂಲಿಕೆ ಬೇಕು, ಮಂತ್ರ ಬೇಕು. ಇವೆಲ್ಲ ಇಷ್ಟೆಲ್ಲ ಇದ್ರೆ ಮಾತ್ರ ಕೆಲಸ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಜೈ ಕಾಳಿಕೆ ಮಾತೆ.
ಮಗು, ಈ ತಾಯ್ತ ಇದೆಯಲ್ಲ, ತುಂಬಾ ಪವರ್ಫುಲ್ಲು. ಇದು ನಿನ್ನ ಹತ್ರ ಇದ್ರೆ ಯಾವ ಕಷ್ಟನೂ ಬರಲ್ಲ.
ನಿನ್ನ ಹೆಸರೇ.
<laughs>